ಆತ್ಮೇರೆ, ಈಗಾಗಲೇ ಎರಡನೇ ಸಂದು ನಡೆದದ. ಇನ್ನು ಮೂರನೇ ಸಂದಿಗೆ ಪ್ರಶ್ನೆಗಳನ್ನು ಎಲ್ಲ ರೆಡಿ ಮಾಡ್ಕೊಂಡು ಮೂರನೇ ಸಂದಿಗೆ ಎರಡು ಮೇಳದವ್ರ ಪ್ರಶ್ನೆಗಳನ್ನು ತಂದು ಕೊಟ್ಟ ಆ ಕಡೆಯವರು ಈಗಾಗಲೇ ಎಲ್ಲ ನಿಯಮಗಳನ್ನು ಹೇಳಿವಿ. ಈ ಕಡೆ ಈಗಾಗಲೇ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಗೋವಿನಕೊಪ್ಪದವರು ಬಲಗಡೆ, ಎಡಗಡೆ ಯಾರದಾರ ಅಂದ್ರೆ ಮಾಯಮ್ಮ ದೇವಿ ಡೊಳ್ಳಿನ ಗಾಯನ ಸಂಘ ಆ ಮಟ್ಯಾಳದ ಸಂಗೀತ ಎಡಗಡೆ ಇದ್ದಾಳೆ.
ಹೌದು ಹೌದು. ಹೌದು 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 ರೀ.
ಹಾಡ್ಕಿ ಭಾಳ ಸುಂದರವಾಗಿ ನಡೆದಾವ.
ಹೌದು.
ಇವು ಹಾಡ್ಕಿ ಹೆಂಗಪ್ಪ ಅಂತ ಕೇಳಿದ್ರೆ ಜಿದ್ದ ಜಿದ್ದಿ ನಡೆದಾವ.
ಹೌದು ಹೌದು.
ಈಗಾಗಲೇ ಹಾಡ ಹಾಡಿದಳು ಇವರು, ಭಾಳ ಚಂದ ಹಾಡ್ರಿ ಗಂಡಿನವರು.
ಹೌದು ಹೌದು.
ಕಣ್ಣಾಗ ಕೊಡಬೇಡ ಸಂಗೀತ ನೀ ಸಿಗ್ನಲ್ ಅತ್ ಯಾನ್ ದಾಟಿಪ್ಪ, ಯಾನ್ ಅದ್ಭುತ ಎಲ್ಲ.
ಹ್ಞೂ ಕಣ್ಣಾಗ ಅದೇನೈತ್ರಿ.
ಕಣ್ಣಾಗ ಕೊಡಬೇಡ ನೀ ಸಿಗ್ನಲ್ ಅತ್, ಮತ್ತೆ ಹೆಣ್ಮಕ್ಳ ಕಣ್ಣಾಗ ಕೊಡೋರು ಸಿಗ್ನಲ್ ಅವ್ರ ಕಣ್ಣಾಗ ಕೊಟ್ಟ ನೀನು ಒಳಗೆ ಹೋಗ್ಕೊಳ್ಳೋರು ಲಕ್ಷ್ಮಣ ಅವ್ರ.
ಹೌದು ಹೌದು ಹೌದ್ರಿ. ಹೆಂಗೋ ಚಿಯ.
ಲಕ್ಷ್ಮಣ ಮತ್ತೆ ಹೆಂಗೋ ಇನ್ನಿಲ್ಲ, ನೀ ಹೇಳುದ ಆಕೆ ಹೇಳ್ಯಾಳ.
ಹೌದು ಹೌದು.
ಯಾಕಂತ ಕೇಳಿ ನೋಡ್ರಿ, ಹೆಣ್ಮಕ್ಳ ಎಲ್ಲಿ ಬೇಕಾದಲ್ಲಿ ಸಿಗ್ನಲ್ ಹೊಡೆದ್ರಂದ್ರೆ ಗಂಡು ಬೀಳಾಕ್ಬೇಕು ಬಲ್ಯಾಗ.
ಹೌದು ಹೌದ್ರಿಪ್ಪ.
ಹಂಗ ಕಣ್ಣಾಗ ಕೊಡಬೇಡ ಸಿಗ್ನಲ್ ಅಂತ ಹೇಳಿ ಭಾಳ ಚಂದ ದಾಟಿ ಹಾಡಕ್ಕೆ ಇವತ್ತೀವ.
ಹೌದು ಹೌದು.
ಸೃಷ್ಟಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟ ಅವಿ ಎದ್ನಿಲ್ಲವಿ, ಸೃಷ್ಟಿ ಎದ್ನಿಲ್ಲ, ಸೃಷ್ಟಿ ಎದ್ನಿಲ್ಲ ಸರ್.
ಕೈ ದರಾಟ ಬೇಡ್ರಿ.
ಹತ್ತು ಎದ್ನಿಲ್ಲ, ಹತ್ತು ವರ್ಷ ಆಯ್ತು ಇದೇ ಗ್ರಾಮದೊಳಗೆ ಕಂಬಾರ ತೋಟದಾಗ ಏನಂದ್ರ ಟಿ ಸಿ ಅದರಲ್ಲಿ ಅಲ್ಲಿ ಅಲ್ಲಿ ಗಣಪತಿಗೆ ರಾತ್ರಿ ಹಾಡಿದಳು ಸೃಷ್ಟಿ.
ಹಾಂ ಹಾಂ ಟಿ ಸಿ. ಹಾಂ ಹೌದು
ಅದನ್ನು ಮುಗಿಸ್ಕೊಂಡು ಎಲ್ಲಿ ಬಂದಿಳ ಅಂತ ಕೇಳ ಹಗಲಿ ಮತ್ತೆ ಇಲ್ಲಿ ಬಂದಿದ್ದಳು ಸರ್. ಅವಾಗ ಹತ್ತು ವರ್ಷ ಹಿಂದ್ಗಡೆ ಅಂದ್ರೆ ಬಹುಶಃ ಅವಿ ಏಳನೇಂತೆ ಅದು ಇರ್ಬೋದು.
ಹೌದು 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 ಹೌದು.
ಈಗ ಅವಿ ಎಷ್ಟನೇಂತೆ?
ಸೆಕೆಂಡ್ ಪಿ ಯು ಸಿ ರೀ.
ಈಗ second year P U C. ನಾವು ಸೆಕೆಂಡ್ ಪಿ ಯು ಸಿ ತಾನು ಇಂಗ್ಲೀಷ್ನಾಗೆಲ್ಲ, ನೀವು ಇಂಗ್ಲೆಂಡ್ದವ್ರಪ್ಪ, ನಾವು ಕನ್ನಡ ಮಾತಾಡ್ತೀವಿ.
ಹೌದು ಹೌದು.
ಹನ್ನೆರಡನೇ ವರ್ಗ. ಈಗ ಅವಿ ಎಲ್ಲಿದ್ದಾಳೆ ಅಂತ ಕೇಳಿದ್ರಿ ಈ ನಾ ಈಗ ನಮ್ಮ ಡೋಳಿನವ್ರು ಎದುರಾಗೂ ಕಡಿಮೆ ಇಲ್ಲ ಸರ್.
ಅಂದ್ರೆ ಗೊತ್ತ. ಹೌದು. ಹೆಂಗ್ರಿಪ್ಪ?
ಯಾಕಂದ್ರೆ ಇಂಗ್ಲೀಷು ಮಾತಾಡ್ತಾರ ಸರ್. ನಾ ಹನ್ನೆರಡನೇ ಅಂತ ಹೇಳಿದ್ರೆ ನಾವು ಡಗ್ಗ ಬಾರ್ಸಾವ ಏನಂತ ಅದಕ್ಕೆ ಚಿದು ಆಕೆ ಪಿ ಯು ಸಿ ಸೆಕೆಂಡ್ ಇರತ್ತ ನಾವು.
ಹೌದು ಹೌದು ಹೌದು.
ಇರಲಿ, ಒಟ್ಟಾರೆಯಾಗಿ ಸಿಗ್ನಲ್ ಕೊಡಬೇಡ ಕಣ್ಣಾಗ ಅಂತ ಹೇಳಿ ಭಾಳ ಸುಂದರವಾಗಿ ಹಾಡಿ ಮತ್ತು ಆ ಭಾಳ ಸುಂದರವಾಗಿ ಹಾಡ್ತಕ್ಕಂಥ ಅವಿ ಕಂಟಿನ್ಯೂ ಹಗಲಿ ರಾತ್ರಿ ಬಹುಶಃ ಹದಿನೈದು ವರ್ಷ ಇದ್ದಾಗ ಹಾಡ ಹಾಡಿದಾಳ ಸರ್ ಆಕಿ.
ಹಾಂ ಹೌದು. ಹೌದು. ಹಾಂ ಹಾಂ
ಸಾಮಾನ್ಯ ಎಲ್ಲ ಆಕಿ ಕೋತ್ ಭಾಳ ದೊಡ್ಡದದ.
ಹೌದು.
ಒಂದ್ಸಾರಿ ಚಪ್ಪಾಳೆ ತಟ್ಟೆ ಅವಿಗೆ ಆಕಿ.
ಹೌದು.
ಇವತ್ತು ಹೆಣ್ಮಗಳಿದ್ರು ಗಂಡನ್ ಹೆಚ್ಚು ಮಾಡಿ ಹಾಡ್ಲಿಕ್ಕೆ ಬಂದಿದ್ದಾಳ.
ಹೌದು.
ಅವಳು ಹಾಡಕ್ಕೆ ಹೆಣ್ಮಗಳಿದ್ರು ಇವತ್ತು ನಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಎಲ್ಲ ಆರು ಗಂಟೆ ತಕ್ಕ ಗಂಡ ಮಕ್ಕಳು ಹೆಣ್ಮಕ್ಳು ಎದುರಾಗೂ ಕಡಿಮೆ ಇಲ್ಲ ಅಂಥೇಳಿ ಹಾಡು ಹಾಡ್ಲಿಕ್ಕೆ ಯಾರು ಬಂದಾಳ ಅಂತ ಕೇಳಿದ್ರೆ ಸೃಷ್ಟಿ ಬಂದಾಳ.
ಹಾಂ ಹಾಂ. ಹೌದು. ಹಾಂ ಹೌದು
ಅವಳ ತಾಳ್ಮೆ, ಅವ್ರು ಹಾಡ್ತಕ್ಕಂಥ ದವಿ ನಿಂದ ಏನದ ನೋಡು, ಸಂಗೀತಾಗ ನಿನಗೆ ಕುಸ್ತಿ ಆಗಬೇಕು.
ಹೌದು. ಹಾಂ ಹಾಂ. ಹೌದು
ಹೆಣ್ಣು ಎಲ್ಲೆಲ್ಲಿ ಏನೇನು ಮಾಡೈತಿ, ತಪ್ಪು ಏನೇನು ಮಾಡೈತಿ, ಒಳ್ಳೆ ಕೆಲಸ ಏನೇನು ಮಾಡೈತಿ ಆಕೆ ಹಾಡ್ತಾ ಇದ್ದಾಳ.
ಹೌದು.
ತಪ್ಪು ಎಲ್ಲೈತಿ ನೀ ಹಿಡ್ಕೋಬೇಕು.
ಹೌದು.
ಹಿಡ್ಕೊಂಡು ಇವತ್ತು ಈ ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆಲ್ಲ ಹೆಂಗದ ಕೇರ ಸುಂದರವಾಗಿ ಮನರಂಜನೆ ಆಗಬೇಕು.
ಹೆಂಗ್ರಿಪ್ಪ? ಹೌದು.
ಹೆಂಗೋಣ ಬರಬರಿ ರೀತಿಯಲ್ಲಿ ಬಾಳು, ಯಾಕಂದ್ರೆ ಸುಂದರವಾಗಿರ್ತಕ್ಕಂಥ ಮನರಂಜನೆ ಆಗಬೇಕು.
ಹಾಂ ಬರೋಬ್ಬರಿ ಐತ್ರಿ. ಹೌದು ಹೌದು.
ಹಂಗ ಹಿಂಗ ಆಗಿರ್ಬಾರ್ದು. ಅಲ್ಲಿ ಆಚೆ ಕಡೆ ಮ್ಯಾಳಿನೊಳಗೆ
ಹಾಂ ಹಾಂ. ಹಾಂ
ಹುಡುಗ ಹಾಡಾಕತ್ರ
ಹಾಂ ಹಾಂ.
ಹುಡುಗ ಹಾಡಾಕತ್ರ ಹುಡುಗಿ ತಾನಾಗಿ ಎದ್ದು ಬಂದಿರ್ಬೇಕು, ಹಂಗ ಹಾಡಿಕೆ ನಿನ್ನೂ ಆಗಾಕತ್ತಾವ ಇಲ್ಲ ತಲ್ಲ.
ಹೌದು, ಹೌದೌದು.
ಅವ್ ಕಾಕ ನೋಡ್ರಿ ಎಪ್ಪತ್ತೈದು ವರ್ಷ ಆಗೈತೆ ಅವ್ನು ಅವನು. ಈ ಹಿಂಗರಿ ನಮ್ಮ ಯಾಳ್ರಿ ಸರ್ ಇದ ಎಪ್ಪತ್ತೈದಲ್ಲ ಹುಂಚಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಿಲ್ಲ ಅಂತ ಸರ್.
ಹೌದು. ಹಾಂ ಹಾಂ. ಹೌದೌದು
ಹಂಗ ಅವಿ ಹಾಡಾಕತ್ತ ಕಾಕ ಎದ್ದು ಕುಣಿಯಾಕತ್ತ ನೀನ.
ಹೌದು ಹೌದು.
ಪಕೀರ್ಕ
ಅವ್ರ ಮೊದ್ಲ ಆಟಾದ್ರ ಸರ್ ಹುಂಚಿಕಾಯಿ ರೀ
ಹುಣ್ಸಿಕಾಯಿ ಐತೆನ ಅದೇ ಸರ್ ಅವ್ರದ.
ಹುಂಚಿ ಕಟ್ಟಿರಿ.
ಹಾ, ಈ ಪಕೀರ್ ಕಾಕಾಗ ಒಂದ್ಸರಿ ಜೋರ ಅದು ಚಪ್ಪಾಳೆ ತಟ್ಟಿ ಸರ್, ಭಾಳ ಭಾಳ ಹಿರಿ ಮನುಷ್ಯ ಇದ್ದಾನೆ.
ಹೌದು ಹೌದು. ಹಾಂ ಹಾಂ ಹಾಂ.
ಇನ್ನು ಅದೇ ತೆರನಾಗಿ ಸಿದ್ದು ಚಿದಾನಂದ ಆ ಕಡೆ ಹಾಡ್ಯಾನ ಲೈನ್ ಕಡೆ ಹಿಮ್ಮ್ಯಾಳ ಅಜನ್ ಕಟ್ಟಿ ಹುಡುಗ ಬಂದಾನ ಆ ಕಡೆ.
ಹೆಂಗ್ರಿಪ್ಪ? ಹಾಂ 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 ಹಾಂ. ಲಕ್ಷ್ಮಣ್ ಮಾಸ್ತರ್ ಬಂದಾರ್ರಿ.
ಆ ಲಕ್ಷ್ಮಣ ಮಾಸ್ತರ್ ಲಕ್ಷ್ಮಣ ಮಾಸ್ತರ್ಗ ನಿನಗದ ಡಗ್ಗ ಬಾರ್ಸ್ಕೊತ ಹಿಮ್ಮೆ ಹಾಡಾಕ ಡಗ್ಗ ಬಾರ್ಸೋದಕ್ಕ ಅವಾಗ ನಿನಗದ.
ಹೌದು ಹೌದೌದು.
ನೋಡೋಣ ಹೆಂಗೆ ಹೆಂಗೆ ಏನೇನು ಮಾಡ್ತೀರಿ.
ಹಾಂ ಹಾಂ.
ಈಗ ವಿಶೇಷವಾಗಿ ಡೋಳ ತಾಳ ಬಾರ್ಸ್ತಕ್ಕಂಥವ್ರು ತಮ್ಮ ನಿಂದು ಗುರುಸಿದ್ದನ
ಯಾರಿಪ್ಪ? ಸಿದ್ದಾನ್ರಿ, ಅಕ್ಕಿ ಸಾಗರ್ ರೀ.
ಸಿದ್ದಾನ ಎಲ್ಲಿ ಗುರುಸಿದ್ದ ಇಲ್ಲಿದೇನ ಗುರುಸಿದ್ದ ಆಚೆ ಕಡೆ ಮ್ಯಾಳ್ನಾಗ ಹನುಮಂತ ಶಿವ ಬಂದಾರ.
ಇಲ್ಲ ನೋಡ್ರಿ, ಬಂದ್ ನೋಡ್ರಿ ಮ್ಯಾಲ. ಹಾಂ ಹಾಂ. ಬಂದಾರಿಪ್ಪ.
ನೀವೇನು ಮಾಡಿಸ್ತೀರೋ ಗೊತ್ತಿಲ್ಲ ನಿಮಗೆ.
ಹಾಂ ಹಾಂ.
ಅಲ್ಲೆಲ್ಲ ಮುಂದ್ಗಡೆ ನಾವೇನು ಮಾಡೀವಿ ಅಂದ್ರೆ ಮೈದಾನ ಖಾಲಿ ಬಿಟ್ಟು ತಾಳ್ನವ್ರಿಗೆ ಚಿಗದಾಡಿ ಬಾರ್ಸಕ್. ನೀವು ಎಲ್ಲಿ ಬಾರಿಸ್ತೀರಿ ಬಾರ್ಸ್ರಿ ಬೇಕಾದಂಗ.
ಬೇಕಾದಂಗೆ ಮನಿ ಬೇಕಾದಂಗೆ ಮನಿ ಮಠ ಹೋಗಿ ಬರ್ರಿ ಇಲ್ಲಿ.
ಇಲ್ಲಿ ಏನತ್ಲ ಮುಂಭಾಗದೊಳಗೆ ಮತ್ತೊಬ್ರಿಗೆ ತೊಂದರೆ ಆಗದಂಗ ಡೊಳ್ಳಿನ ಹಾಡ ಹಾಡೋದಂದ್ರೆ ಹಂಗ ಇನ್ನೊಬ್ರಿಗೆ ತೊಂದರೆ ಆಗಿರಬಾರ್ದ, ಮತ್ತೊಬ್ರಿಗೆ ನೋವು ಆಗಿರಬಾರ್ದ.
ಹಾಂ ಹಾಂ. ಹೌದಾ? ಹೌದು
ಹಂಗ ಆಡ್ಬೇಕ್ರೆ ಇನ್ನೊಬ್ರ ಹೃದಯಕ್ಕೆ ಹೋಗಿ ಮುಟ್ಟಿರ್ಬೇಕು ಸರ್.
ಹೌದು ಹೌದು ಹೌದು.
ಅದಕ್ಕೆ ಕೈ ಬೇರ್ತಾನ ಒಂದು ಕಡೆ ಎರಡೂ ಮ್ಯಾಳ್ನವ್ರ ಮಾತು ಮಾತಾಡ್ರಿ ಹೆಂಗ್ ಮಾತಾಡ್ಬೇಕಂತ ಕೇರಯ್ಯ.
ಏನತ್ತ? ಹೆಂಗ್ರಿಪ್ಪ?
ವೀಣೆಯ ಮಿಡಿತದ ನಾದದಂತಿರಬೇಕು ನಿಮ್ಮ ಮಾತು, ಕೋಗಿಲೆಯ ಕಂಠದಂತೆ ಇಂಪಾಗಿರಬೇಕು ನಿಮ್ಮ ಮಾತು.
ಹೌದು. ಮಾತು.
ನೀವು ಮಾತಾಡಿದರ ಮತ್ತೊಬ್ಬರು ಹೃದಯ ಅರಳುವಂಗ ಮಾತಾಡ್ಬೇಕಂತ ಕವಿ ಬರ್ತಾ ಇದ್ದಾನೆ.
ಹೌದು ಹೌದು.
ಹಂಗೆ ಇವತ್ತು ಎರಡೂ ಮೇಳದವ್ರ ಆರು ಗಂಟೆ ತಕ ನಿಮ್ಮ ಹಾಡಿಕೆ ಹಾಡಿದ್ರ ಮಾತು ಮಾತಾಡಿದ್ರ ಮತ್ತೊಬ್ರಿಗೆ ಪೆಟ್ಟು ಹತ್ತಬಾರ್ದು.
ಹಾಂ ಹಾಂ ಹಾಂ. ಹೌದು ಹೌದು.
ಆದ್ರ ಈ ಮೇಳದೊಳಗ ಈ ಮೇಳದೊಳಗೆ ಮಾತನಾಡ್ತಕ್ಕಂಥ ಏನದಾನಂತ ಕೇರ ನೀವು ಲಕ್ಷ್ಮಣ ಮಾಸ್ತರ್ ಸರ್.
ಹಾಂ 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 ಹಾಂ. ಯಾರಿಪ್ಪ? ಹಾಂ, ಗೋವಿನ ಕಾಪಿ
ನೀವು ರಾಣಿ ಚೆನ್ನಮ್ಮ ಟ್ರೈನ್ ಇದ್ದಂಗೆ ಮೊದಲ ಎಕ್ಸ್ಪ್ರೆಸ್ ನೀವು ಲಕ್ಷ್ಮಣ.
ಎಕ್ಸ್ಪ್ರೆಸ್, ಸಂಗೊಳ್ಳಿ ರಾಯಣ್ಣ ಎಕ್ಸ್ಪ್ರೆಸ್ ಇದ್ದಂಗೆ.
ಒಂದು ಸ್ವಲ್ಪ ಹುಡುಗಿ ಸಣ್ಣದೈತಿ, ಹಾಂ ಸ್ವಲ್ಪ ಸಂಭಾಳಿಸ್ಕೊಂತ ಹೋಗ್ಬೇಕು.
ಹಾಂ ಹಾಂ. ಇರ್ಲಿ
ಅಲ್ಲೋ ಈಗ ನೀ ಇಟ್ಟು ಕಡಕ ಹಾಕಿದ್ರೆ ನೀನು ಬೆನ್ನು ಹೆಂಗೆ ಹತ್ಬೇಕು ಅದು ಹುಡುಗಿ.
ಇರ್ಲಿ ಹೇಳ್ರಿ.
ಅಂಜಿಸ್ಬೇಡ ಈಗ, ಅಂಜಿಸ್ಬೇಡ.
ಹಾಂ ಹಾಂ.
ಏನಿದು ತಿಳಿದ ಹೋಗ್ಲಿ ಆರು ಗಂಟೆ ತನಕ ಅಂದ್ರೆ ಯಾನು ತಿಳಿಬೇಕು ಪಾಪದ. ಇನ್ನ ಇನ್ನ ನಿನ್ನ ಮನೆಗೆ ಬಂದಿಲ್ಲೋ, ನಿನ್ನ ಮನೆ ಅಥಾರಿಟಿ ಸಿಗಬೇಕಲ್ಲ ಈಗಿನ.
ಹೌದಾ? ಹೌದು ಹೌದು.
ಹಿಡಿದ ನಂತರ ನಿನ್ನ ಚಾವೆ ಯಾವಾಗ ಇಸ್ಕೋತಾಳ ಅವಾಗ ಮಾತಾಡ್ಬೇಕು ನೀ.
ಹೌದಾ?
ಇನ್ನ ನಿನ್ನ ಚಾವೆ ಕೈ ಹಾಕಿಲ್ಲಕ್ಕೆ ಈಗ ಹೋಗಿ ಬರ ನೋಡಿ ಬಂದದಿ, ನೋಡಿ ಬಂದು ಬಲಗಾಲ ಹಾಕಿ ಯಾವಾಗ ಬರ್ತಾಳ ಅವಾಗ ಇದನ್ನ ಇಡ ಈ ಸ್ಪೀಡ್.
ಹಾಂ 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 ಹಾಂ.
ಈಗ ಅನ್ಕಟ್ಟಕ ಒಂದು ಕರ್ಕೊಂಡಾಡು.
ಈಗಿನವರು ಫಸ್ಟ್ ಹಂಗಲ್ರಿ, ಈಗಿನವ್ರು ಫಸ್ಟ್ ವಾರ್ನಿಂಗ್ ಕೊಡ್ಬೇಕಲ್ರಿ.
ಸರ. ಅಲ್ಲೇ ಕಿತ್ತೂರು ಮಗಲಾಗೈತ್ರಿ, ಮತ್ತೇನು ದೊಡ್ಡ ದೂರ ಅನ್ರಿ. ಜೈ ಜೂಲಿ ಸುಮ್ಕೊಡ ಹೊತ್ತನ ಮೊಮ್ಮಗಡ.
ಅದಕ್ಕ ಅದಕ್ಕೆ ಭಾಳ ಬಿರ್ಸಾಡಕತ್ತಾನ ತಂಗಿ, ಬಿರ್ಸಾಡಕತ್ತಾನ ಅಲ್ಲ ಗಂಡನ ಹೆಂಗ ಮನಸ್ಬೇಕು ಗೊತ್ತದ.
ಹೌದಾ? ಹಾಂ ಹಾಂ
ಹುಟ್ಟಿ ಹದಿನೆಂಟು ವರ್ಷ ತಕ ತಾಯಿ ಮನ್ಯಾಗ ಬೆಳೆದ್ರು ಕೂಡ ಗಂಡನ ಮನೆಗೆ ಬಂದ ನಂತರ ಅವ್ವ ಅಪ್ಪ ಹದಿನೆಂಟು ವರ್ಷ ಏನೆಲ್ಲ ಹೇಳಿರ್ತಾರ.
ಹಾಂ ಹಾಂ
ಆದ್ರೆ ಗಂಡನ ಮನೆಗೆ ಬಂದ ಹೆಣ್ಮಗಳ ಮೂರ ನಿಮಿಷನ್ಯಾಗಲ್ಲ ಮೂರ ತಾಸಿನ್ಯಾಗ ಗಂಡನ ಕಿವಿ ಹಿಂಡದ ಉದಾಹರಣೆ ರಗಡ್ದಾವ್.
ಹಾಂ ಹಾಂ. ಹೌದು ಹೌದು ಹೌದು.
ನೀ ಹೆಂಗೆ ಹಿಂಡ್ಬೇಕು ಇವತ್ತು? ಹಂಗ ಬರ್ತಾನ ಬರ್ಲಿ ನೀವು.
ಹಾಂ ಹಾಂ
ಭಾಳ ಭಾಳ ಒಂದು ನಾಲ್ಕು ಕೆ ಜಿ ಹೆಚ್ಚದ ನಿನಕಿತ ಇಟ್ಟಲ್ಲ ಏನಾಗೋದಕ್ಕೆ ನಾವು.
ಹಾಂ. ಭಾಳ ಒಂದು ಒಂದು ನಾಲ್ಕು ಕಿಲೋ ಹೆಚ್ಚದನು.
ಹಾ, ಜಿಗದ ಮ್ಯಾಲ ಕುಂಡೋಗಿಲ್ಲ ಧರ್ಮ ಅಲ್ಲ. ಮತ್ತ ಗಂಟಿ ಸರ್ ಹೇಳ್ಯಾರ ಜಿಗದೆಲ್ಲರ ಮ್ಯಾಲ ಕುತ್ತಿ ಹಂಗ ಕಾಕ ನಗ್ತಾ ನೋಡ್ ಕಕ್ಕ, ಧರ್ಮ ಅಲ್ಲ ಅದಕ್ಕ.
ಹೌದು ಹಾ
ಧರ್ಮ ಅಧರ್ಮ ಮಾಡೋದು ಬೇಡ. ನಿಂದ ಏನು ನಿಯಮ ಪ್ರಕಾರ ಮಾಡೋದತ್ಲೆ ಯಾವಾಗಳು ಹೌದು ಹೌದು ಅಂದಿರ್ಬೇಕು, ಹೌದು ಹೆಣ್ಮಗಳು ಹಾಡಬೇಕು ಅಂತ ಅಂದಿರ್ಬೇಕು.
ಹೌದು ಹಾ ಹಾ
ಗಂಡನ ಕಡೆ ಲೋಪ ಬರ್ಬೇಕಾರೆ ನಿನ್ನ ಕಡೆ ಒಟ್ಟ ಲೋಪ ಅಂದಿರ್ಬಾರ್ದು. ಹಂಗ ಆಡ್ಬೇಕು ಅಣ್ಣ, ನಿನ್ನ ಕಡೆ ಲೋಪ ಅಲ್ಲ ಒಂದು ತಪ್ಪು ಆಡಿರ್ಬಾರ್ದ.
ಹೌದು ಹೌದು ಹಾ ಹಾ ಹಾ
ಜಗಾನ ನೀ ಇಲ್ದ ಅಳಿಗಾಡೋದಿಲ್ಲ ಅಂತ ಹೇಳಿದಿ ನೋಡೋಣ.
ಹೌದು. ಹಾ
ಲಕ್ಷ್ಮಣ ಇಲ್ದ ಜಗ ಅಳಿಗಾಡೋದಿಲ್ಲ ಅಂತ ಶ್ರುತಿ ಸಾರ್ತದ.
ಹಾ
ಮೂವತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಹುಡ್ಸಾವ್ ಪರಮಾತ್ಮ ಈಗ ಬ್ರಹ್ಮನಿಂದ ಸೃಷ್ಟಿ ಮಾಡ್ಲಿಕ್ಕೆ ನಮ್ಮ ಸೃಷ್ಟಿ ತಯಾರು ಮಾಡ್ಯಾಳ.
ಹಾ ಹಾ ಹಾ
ಈಕಿ ಹೆಸರುನು ಸೃಷ್ಟಿನ. ಈಗ ಸೃಷ್ಟಿ ಹಾಡ ಪ್ರಥಮಕ್ಕೆ ಬಂದ ಹಾಡಕತ್ತೀಯವ. ಭಾಳ ಜನ ಎಲ್ಲ ಕೇಳಾಕ್ ಬಂದಾರ ಹಿರಿಯರು, ಇನ್ನೂ ಭಾಳ ಜನ ಬರ್ತೈತಿ ಎಲ್ಲ.
ಹೌದು. ಹಾ
ಎಲ್ಲಾರು ಶಾಂತ ರೀತಿಯಿಂದ ಆರು ಗಂಟೆ ತಕ ಮಂಗಳಾರ ತಗೋದಾಗ ನಾವು ನೀವು ಇಬ್ರು ಹಾಡ ಕೇಳೋನು.
ಹಾ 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 ಹೌದು ಹಾ
ಹಂಗೇನಾರು ನಡು ನಮಗ ವಾಕ್ವಾದ ಮಾಡ್ರಿ, ವಾಕ್ವಾದ ಮಾಡಂತಲ್ಲ. ಗೌರಿಯ ಬೇಟ ನೀ ನಾವು ರಾಮಚಂದ್ರನ ತೆಗೆದುಕೊಂಡು ಬರ್ತೀ ಬಾ, ಅದಕ್ಕೆ ಉದಾಹರಣೆ ನೀ ಏನು ಕೊಡ್ತಿ ಕೂಡ.
ಹೌದು. ಹಾ
ಹಾಡಿನ ಒಳಗೆ ಏನ ಮಿಸ್ಟೇಕ್ಸ್ ಹಾಡಿದ್ರ ಮಾಡಿದ್ರೆ ಕೇಳ್ರಿ.
ಹೌದು
ಘರ್ಷಣೆ ನಿಮಗೆ ಅವ್ರು ಕೇಳ್ತಾರ, ಅವ್ರು ನಿಮಗೆ ಕೇಳ್ತಾರ.
ಹೌದು.
ಹಂಗೇನಾರ ನಡು ಏನಾರ ಎಣಿಸ್ತಂದ್ರ ನಮ್ಮ ಗುರುಗಳ ಮಾರಾಪುರ ವೆಂಕಪ್ಪನ ಬಂದಾರ, ಅವ್ರು ಹೆಂಗೆ ಸಜೆಷನ್ ಕೊಡ್ತಾರ, ನಾ ಹಂಗೆ ಇಲ್ಲಿ ಏನು ಮಾಡ್ತೀನಿ ಅಂದ್ರೆ ಬಂದು ಮಾತಾಡ್ತಿರ್ತಾನ.
ಹಾ ಬಂದಾರಿಪ್ಪ. ಹೌದು ಹೌದು. ಹಾ ಹಾ
ಅದು ನಡು ಮಧ್ಯದೊಳಗೆ ಅವ್ರನ್ನೂ ಬರ್ತಾರ ವೇದಿಕೆಗೆ.
ಕರೆ
ಹಾ ಬರ್ರಿ.
ಅವ್ರು ಅವ್ರು ಯಾವಾಗ ಬರ್ತಾರ, ಸಂದರ್ಭ ಬಂದಾಗ ಬರ್ತಾರ ಅವ್ರು.
ಹೌದು ಹೌದು ಬರ್ರಿ.
ಅವ್ರು ಅವ್ರ ನೀಗ ಬರ್ಗುಡುದಿಲ್ಲ.
ಸರ,
ಹೌದು ಹೌದು
ಹಾ
ಕರೆ ನಮ್ಮ ಹುಲಿ ಒಟ್ಟ ಹೋಗಿ ನೋಡೋವಾತ್ ನೋಡ್ರಿ ಇಲ್ಲಿ.
ಇಲ್ಲ, ಆ ಸಂದರ್ಭ ಬಂದಾಗ ಸಂದರ್ಭ
ಗರ್ಜನೆ ಗರ್ಜನೆ ಸಿಂಹದ ಗರ್ಜನೆ.
ಹೌದು.
ಸಂದರ್ಭ ಬಂದಾಗ ಬರ್ತಾರ. ಈಗ ಯಥಾ ಪ್ರಕಾರವಾಗಿ ಡೊಳ್ಳಿನ ಹಾಡನ್ನ ಮತ್ತೆ ಈಗ ಸದಾ ಪ್ರಾರಂಭ ಆಗ್ತದ.
ಹಾ ಹೌದು
ಇಟ್ಟಲ್ಲ ನಿನ್ನ ಟೀಮಕ್ಕೆ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ತಮ್ಮ ನಿಂದೇನೈತ್ ನೋಡಿ ಇವತ್ತು ತೀರ್ಸ್ಕೊಂಡು ಬಿಡ್ಬೇಕು.
ಹೌದು
ಅದ್ರಾಗೇನು ಹಗರಿಲ್ಲ. ಆಚೆ ಕಡೆ ಟೀಮ್ ಬಂದೈತೆ, ಆಚೆ ಕಡೆ ಹೇಳ್ತಾನೆ ರಾಯಪ್ಪನ ಮ್ಯಾಲ ಬಂದೈತೆ ಆಚೆ ಕಡೆ.
ಹೌದು ಹೌದು ಬರಲಿ.
ನಿನಗೇನು ಅವ್ರ ಕಡಿಮೆ ಇಲ್ಲ, ಅವ್ರಿಗೆ ನಿನ್ನ ಕಡಿಮೆ ಇಲ್ಲ.
ಹೌದು
ನಿಮ್ಮದು ಏನೇನು ಐತಿ ನೋಡಿ ಇವತ್ತು ಪುರಾಣದವ್ರಿಗೆ ಪುರಾಣದವ್ರಿಗೆ, ಹಾಡಿಕೆ ಅವ್ರ ಹಾಡಿಕೆ ಅವ್ರಿಗೆ, ಡೊಳ್ಳು ಬಾರ್ಸವ್ರಿಗೆ ಡೊಳ್ಳು ಬಾರ್ಸ.
ಹೌದು.
ಏ ಸಿದ್ದು ನಿನ್ ಧ್ಯಾನ ಐತಿ ನೋಡಿ, ಗತ್ತು ಒಟ್ಟ ಬಿಡಂಗಿಲ್ಲ ಇವತ್ತು.
ಹಾ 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 ಕುದುರೆ
ನಿಂದ ನೀ ಹೊಡಿ. ಶಂಕರ ಜೆ ಸಿ ಬಿ ಹೊಡಿದ ಬೇರೆ, ರೌಂದಿ ಕಟ್ಟು ಮಿಷನ್ ಹೊಡಿದ ಬೇರೆ, ಡೊಳ್ಳು ಬಾರ್ಸೋದು ಬೇರೆ ಐತಿದ.
ಹಾ ಹಾ ಬ್ಯಾರೆ ಐತಿ.
ಈಗಾಗಲೇ ಹೇಳ್ಯಾರ ಕಲೆದಿಂದ ಅಂತ ಹೇಳ್ಯಾರ. ಕಲೆ ಅಂದ್ರೆ ಯಾವ್ದೇವ ಪ್ರಕೃತಿ ಕಲೆಯಿಂದ ಚಂಡಿಕಾದೇವಿ ಹುಟ್ಟಿದಾಳ.
ಹಾ ಹಾ
ಚಂಡಿಕಾದೇವಿಯನ್ನು ಪೂಜೆ ಮಾಡಿದ್ರ ಏನೇನೋ ಆಗ್ತೈತಿ.
ಹಾ ಹಾ
ನೀವು ಹಾಡಿರಿ,
ಹೌದು
ಹೌದು.
ಇವ್ರು ಕೇಳಿದಾರ. ಅದು ಘರ್ಷಣೆ ಘರ್ಷಣೆ ನಡಿಬೇಕು, ಕೂತ್ ಮಂದಿಗೆಲ್ಲ ಸ್ಪಷ್ಟವಾಗಿ ತಿಳಿಬೇಕು.
ಹಾ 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 ತಿಳಿಬೇಕ.
ಈಗ ಬ್ರಹ್ಮನಿಂದ ನೀನು ಸೃಷ್ಟಿ ಮಾಡಕತ್ತಿ, ನಿಂದ ಸೃಷ್ಟಿ ಹೋಗ್ಲಿವ ಚಂದಂಗ.
ಹೌದು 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 ಹೌದು.
ಹಾ ಓಕೆ, ಈಗ ಆ ಪದ್ಯವನ್ನು ಪ್ರಾರಂಭ ಮಾಡ್ಬೇಕಣ್ಣ.
ಹಾ ಹೌದು
ನಿನ್ನ ಹೆಸರು ಏನಂತ? ಹಾ, ಕರಿಯಪ್ಪ ಗೀರಪ್ಪ ಬಾವಿ ಕಟ್ಟಿ ಬಾವಿ ಕಟ್ಟಿ ಅನಾಗ ಒಂದ್ಸರಿ ಚಪ್ಪಾಳೆ ತಟ್ಟ ಅವ್ನು ಶಾಂತ ಇರ್ತಾನತ್. ಒಟ್ಟ
ಸರ,
ಹೌದು ಹೌದು.
ಒಟ್ಟ ಏನು ಗದ್ದಲ ಮಾಡೋದಿಲ್ಲ ಸರ್. ನನ್ನ ಈ ವರ್ಷ ಒಟ್ಟ ಹಿರಿಯರ ಕೈಲೇನು ಹೇಳಿಸ್ಕೋದಿಲ್ಲ, ಕಮಿಟಿ ಅವ್ರ ಕೈಲೇ ಹೇಳಿಸ್ಕೋದಿಲ್ಲ, ಎರಡು ಮ್ಯಾಲ ಕೈ ಹೇಳಿಸ್ಕೋದ್ರ.
ಸಿದ್ಧರ ಆಟ ರೀ. ಹಾ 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 ಹಾ
ನೀ ಏನಾರು ಮಾಡಿದ್ರೆ ಚಾ ತಂದು ಕುಡ್ದು ಇದನ್ನ ಮಾಡೋಣ, ಪುಣ್ಯದ ಕೆಲಸ ಓಕೆ.
ಸಿದ್ಧ ಸಿದ್ಧರ ಆಟ ಐತೆ ಹೇಳ್ರಿ, ನಡಿತೈತೆ ಹಂಗೆ.
ಹಾ ಪುದ್ ಹಾ ಹಾ ಬರ್ತಾರೆ, ಎರಡು ಮ್ಯಾಲದವ್ರು ಬರ್ತಾರೆ.
ಹಾಂ ಹಾಂ ಬರ್ತಾರೆ. ಅಯ್ಯ ಅವರು ಬರ್ತಾರೆ.
ಹಾ, ಯಾಕಂದ್ರೆ ನೀನು ನಿನ್ನ ನೀ ಹೇಳಿದ ಕೇಳ್ತೀವಿ ನಾವು.
ಏ ಮಾಮಾಗನ ಕೊಡ
ಓಕೆ, ಎಸ್ ಸರ್. ಒಟ್ಟು ಶಾಂತ. ಆ ಈ ಸರಿ ಒಂದು ಚಪ್ಪಾಳೆ ತಟ್ಬಿಟ್ರೆ ನಾವು ಎಲ್ಲೂ ಗಲಾಟೆ ಮಾಡೋದಿಲ್ಲ ಅಂತ ಹೇಳೋಣ ಒಟ್ಟ ಸುಮ್ಮ ಅದು.
ಹೇ ಹೇ ಒಂದು ಚಪ್ಪಾಳೆ ತಟ್ರಿಪ್ಪ. ಹಾಂ ಹಾಂ
ಓಕೆ, ನಿನ್ನ ಹೆಸರು ಬೀರಪ್ಪ ಐತಪ್ಪ, ಮಾಳಿಗ್ರಾಯನ ಸೇವಾ ಮಾಡ್ತಿ.
ಹಾಂ
ಮಾಳಿಗ್ರಾಯ ಭಾಳ ಶಾಂತದಿಂದ ಹುಲಿ ಹಾಲು ತಂದು ಕೊಟ್ಟಾನ ಬೀರದೇವ್ರಿಗೆ.
ಹೌದು
ಕಾಡಬಾರ್ದನ ಕಾಡಾನ, ಬೇಡಬಾರ್ದನ ಬೇಡನ, ಗುರು ಗುರು ಬೇಡನ ಮಾಳಿಗ್ರಾಯ ಶಾಂತ ರೀತಿಯಿಂದ ತಂದು ಕೊಟ್ಟಾನ.
ತಂದು ಕೊಟ್ಟಾನ.
ಹಂಗ್ರಿ ಸಾಯಂಕಾಲ ಆರು ಗಂಟೆ ಮಂಗಳಾರತಿ ಆಗಿ ಹೋದ ನಂತರ ಏನತ್ತೆ ಫುಲ್ ಎಲ್ಲ ಇದು ಖಾಲಿ ಇರ್ತೈತಿ, ನಿಂದ ಏನತ್ತೆ ನಿಂದ ಸಾಮ್ರಾಜ್ಯ.
ಹಾಂ
ಓಕೆ, ಈಗ ಯಥಾ ಪ್ರಕಾರವಾಗಿ ನಮ್ಮ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಬರಮಾನ ಕಾಕ ಹಿರಿಯರು ಬಂದಾರ.
ಒಟ್ಟು ನಿಂದ ಎಲ್ಲ ಸ್ಟೇಜ್ ನಿಂದ. ಹಾಂ ಹೌದು
ಬರಮಾನ ಕಾಕ ನಿಮಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತ.
ಹೌದು ಹೌದು.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ವಂದಿಸಿ ಈ ಪದ್ಯವನ್ನ ತಂಗೆ ತಂಗೆ ಕಣ್ಣಾಗ ಕೊಡಬೇಡ ಸಿಗ್ನಲ್ ಅಂತತ್ಲೆ ಅದು ಸ್ಪಷ್ಟವಾಗಿ ಯಾವ ದಾಟಿ ಯಾವ ಹಾಡ್ಯಾರ, ಯಾವ ಜಾನಪದ ಹಾಡ್ಯಾನ ಹೆಸರು ಹೇಳಿ ಆಡ್ರಿ, ನಾವು ಬ್ಯಾಡ ಅನ್ನೋದಿಲ್ಲ ನಿಮಗೆ.
ಹಾಂ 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 ಹೌದು ಹೌದು.
ಓಕೆ.
ಹಾಂ.